ನನಗಿದ್ರ ಒಂಥರ ಸಂತೋಷ.
ಹಾಯ್ ಫ್ರೆಂಡ್ಸ್, ಡೇ ತ್ರೀಗೆ ಸ್ವಾಗತ. ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡಿ ಎಲ್ಲ ಪ್ಯಾಕಪ್ ಆಗಿದ್ದೀರಿ. ಸೊ ಆ್ಯಕ್ಚುಲಿ ಒಂದು ಏನು ಪ್ಲ್ಯಾನ್ ಅಂದರೆ, ಫಸ್ಟು ಇಲ್ಲಿಂದ ತರ್ಟಿ ಕಿಲೋಮೀಟರ್ಸ್ ಇದೆ Chikmagalur. ಫಸ್ಟ್ ಅಲ್ಲೋಗಿ ಲಿವರ್ ಹಾಕ್ಸ್ಬೇಕು. ಅದು ಲಿವರ್ ಹಾಕ್ಸ್ರೆ ಬ್ಯಾಂಗ್ಳೂರಿಗೆ ಹೋಗೋಕ್ಕಾಗೋದು, ಇಲ್ಲ ಅಂದರೆ ಇವತ್ತು ನೈಟ್ ಇಲ್ಲೇ ಇರಬೇಕಾಗುತ್ತೆ. ಸೊ Chikmagalur ಹೋಗಿ ಲಿವರ್ ಹಾಕ್ಕೊಂಡು ನಾವು ಜರ್ನಿ ಸ್ಟಾರ್ಟ್ ಮಾಡ್ತೀರಿ. ಹಾಂ ಹಾಂ ಲೆವರರ್ ಇಂಗ್ಲೀಷ್ ಮಾಸ್ಟರ್ ಕೊಟ್ಟಿದ್ದು ಲೆವರರ್. ಸೊ ಕಾನ್ ಗಾಡಿ ಪ್ಯಾಕಿಂಗ್ ಆಗಿದೆ, ಅದು ನನ್ನ ಗಾಡಿ ಪ್ಯಾಕಿಂಗ್ ಆಗಿದೆ, ಕಾಂದಾಗಿದೆ, ಸಾಗರ್ ಅವ್ರದ್ದಾಗಿದೆ, ಸುತೀಕ್ಷಣ್ ಅವರು ಮಾಡ್ತಾ ಇದ್ದಾರೆ. ಸೊ ಬೈಕ್ಸ್ ನೋಡಿ ಎಷ್ಟು ಬೈಕ್ಸ್ ಇದೆ ಅಂತ. ಹುಡುಗರು ಫುಲ್ ಫನ್ ಮಾಡ್ತಾ ಇದ್ದಾರೆ ಬೆಳಗ್ಗೆ ಬೆಳಗ್ಗೆನೆ. ಸೊ ಇವರೇ ಬಂದು ಹೋಮ್ ಸ್ಟೇ ಅವರು ಓನರು, ಲವ್ಲಿ ನೆಸ್ಟ್ ಅವರು. ಸರ್, ನಿಮ್ಮ ಹೋಮ್ ಸ್ಟೇ ಬಗ್ಗೆ ಹೇಳಿ, ಅಡ್ರೆಸ್ ಹೇಳಿ.
ಚಿಕ್ಕಮಗಳೂರಿಂದ ಏಯ್ಟೀನ್ ಕಿಲೋಮೀಟರ್ಸ್ ಭಕ್ತರಳ್ಳಿ ಅಂತ.
ಓಕೆ, ಹಾಂ, ಭಕ್ತರಳ್ಳಿ ಅಂತ.
ಹ್ಞೂ,
ಅವ್ರ ಹೆಸರು ಮೋಹನ್ ಅಂತ. ಸೊ ಎರಡು ದಿನ ಇಲ್ಲೇ ಇದ್ರಿ, ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ ನಮ್ಮನೆ. ಫುಡ್ಡೆಲ್ಲ ಚೆನ್ನಾಗಿತ್ತು, ಸ್ಟೇ ಎಲ್ಲ ಚೆನ್ನಾಗಿದೆ, ಅಟ್ಮಾಸ್ಫಿಯರು ಆ್ಯಂಬಿಯನ್ಸ್ ಎಲ್ಲ ಸಖತ್ತಾಗಿದೆ. ಸೊ ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನೆಕ್ಸ್ಟ್ ಟೈಮ್ ನೀವೇನೋ ಬಂದರೆ ನಂಬರ್ ಹಾಕಿರ್ತೀನಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ನೇಮ್ ಬಂದು ಮೋಹನ್ ಅಂತ, ಲವ್ಲಿ ನೆಸ್ಟ್, Chikmagalur ಹತ್ರ.
Thank you.
So pack ಎಲ್ಲ ಮಾಡ್ಕೊಂಡು ಇವಾಗ ಟೈಮ್ ಬಂದು ಲೆವೆನ್ ಓ ಕ್ಲಾಕು. ಸೊ ಇಲ್ಲಿಂದ thirty kilometres Chikmagalur. So Chikmagalur ಹೋಗಿ ನಾನು ಬ್ರೇಕ್ ರೆಡಿ ಮಾಡಿಸ್ಲೇಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಯಾಕಂದರೆ ನಾನು ವಿತೌಟ್ ಫ್ರಂಟ್ ಬ್ರೇಕು ಗಾಡಿ ಓಡ್ಸೋಕ್ಕೆ ಆಗಲ್ಲ. ಯಾಕಂದರೆ ನಾನು ಮ್ಯಾಕ್ಸಿಮಮ್ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಜಾಸ್ತಿ ಕಂಟ್ರೋಲ್ ಮಾಡೋದೇ ಫ್ರಂಟ್ ಬ್ರೇಕಲ್ಲಿ. ಸೊ ಮೇನ್ ಫ್ರಂಟ್ ಬ್ರೇಕ್ ಇಲ್ಲ ಅಂದರೆ ಕಷ್ಟ. ಯಾಕಂದರೆ ಬ್ಯಾಕ್ ಬ್ರೇಕ್ ಅಂತೂ ಅಷ್ಟೊಂದು ನಿಮ್ಗೆ ನಿಲ್ಲಿಸೋ ಅಷ್ಟು ಬ್ರೇಕೆಲ್ಲ ಹಿಡಿಯಲ್ಲ. ಸೊ ಫ್ರಂಟ್ ಬ್ರೇಕ್ ಕಂಪಲ್ಸರಿ ಬೇಕೇ ಬೇಕು ನನಗೆ. So time eleven o'clock ಆಗಿರೋದ್ರಿಂದ ಗೇರ್ಸ್ ಹಾಕ್ಕೊಂಡು ಒಂದು ಹದಿನೈದು ನಿಮಿಷ ನಿಂತಿದ್ದೆ, ಫುಲ್ಲು ನೆಂದೋಗಿದ್ದೀನಿ ಒಳಗೆ. ಸೊ ಆ್ಯಕ್ಚುಲಿ ನೆನ್ನೇನಾದರೂ ನಾನು ಇಂಜಿನ್ ಬ್ರೇಕಿಂಗ್ ಕರೆಕ್ಟಾಗಿ ಮಾಡಿದ್ದಿದ್ರೆ, ಬ್ಯಾಕ್ ಬ್ರೇಕ್ ಯೂಸ್ ಮಾಡೋದಕ್ಕಿಂತ ಇಂಜಿನ್ ಬ್ರೇಕಿಂಗ್ ಕರೆಕ್ಟಾಗಿ ಮಾಡಿ ಸ್ಲೋ ಮಾಡಿದ್ದಿದ್ರೆ ಬೀಳೋ ಚಾನ್ಸಸ್ ಇರ್ತಾರಿಲ್ಲ. ಸೊ ನಾನು ಆ ಟೈಮ್ಗೆ ಇಂಜಿನ್ ಬ್ರೇಕಿಂಗ್ ಯೂಸ್ ಮಾಡಿಲ್ಲ, ತಲೆಗೆ ಬಂದಿಲ್ಲ ಆ ಟೈಮ್ಗೆ, ಸಡನ್ನಾಗಿ ಹೊಡೆದ್ಬಿಟ್ಟೆ ಬ್ರೇಕು. ಸೊ ಈ ಗಾಡಿಯಲ್ಲಿ ಎ ಬಿ ಎಸ್ ಇಲ್ವಲ್ಲ, ಗ್ಯಾಪಲ್ಲಿ ಹಾಕೊಂಬಿಟ್ಟೆ. ಗ್ಯಾಪಲ್ಲಿ ಪಾಪ ಸಾಗರನ ಬೀಳಿಸ್ಬಿಟ್ಟೆ. ಸೊ ಏನು ಸೀರಿಯಸ್ಸಾಗಿ ಏನಂತೂ ಮೇಜರ್ ಏನಾಗಿಲ್ಲ, ಲೈಟಾಗಿ ಕಾಲ ಹತ್ರ ಒಂದು ಎರಡು ಏಟು, ಕೈ ಹತ್ರ ಒಂದು ಏಟು, ಸೊಂಟ ಹತ್ರ ಒಂದು ಸ್ಮಾಲು, ಎಲ್ಲ ಮೂಗೇಟು, ಎಲ್ಲ ಮೂಗೇಟು. ಸಾಗರ್ಗೆ ಮಂಡಿ ಹತ್ರ ಬಿದ್ದಿದೆ ಸರಿಯಾಗಿ ಏಟು. ಆಮೇಲೆ ಅವ್ನು ಹೆಲ್ಮೆಟ್ ಹಾಕಿಲ್ಲ ಅಂತ ಸೀರಿಯಸ್ಲಿ ಅವ್ನಿಗೊಂದು ಮೂರು ಟಿಚ್ ಬಿದ್ದಿರೋದು ಇಷ್ಟೊತ್ತಿಗೆ. ಸೊ ಸೇಫಾಗಿದ್ದೀರಿ. ಸೊ ನೀವು ನೆಕ್ಸ್ಟ್ ಟೈಮ್ ರೈಡ್ ಮಾಡಬೇಕಾದ್ರೆ ಫುಲ್ ಸೇಫ್ಟಿ ಗೇರ್ಸ್ ಹಾಕ್ಕೊಂಡು ಸೇಫಾಗಿ ಗಾಡಿ ಓಡಿಸಿ. ಜಾಸ್ತಿ ಫಾಸ್ಟಲ್ಲಿ ಓಡ್ಸೋಕೋಬೇಡಿ, ಎಲ್ಲಿ ಬೇಕೋ ಫಾಸ್ಟ್ ಓಡಿಸಿ, ಬೇರೆ ಕಡೆ ಎಲ್ಲಿ ಸ್ಲೋ ಬೇಕೋ ಅಲ್ಲಿ ಸ್ಲೋ ಹೋಗಿ. ಸೊ ಬನ್ನಿ, ಟಿಫನ್ ಆಗಿದೆ, ಟಿಫನ್ ಮಾಡ್ಕೊಂಡು ಬಿಟ್ಟಿದ್ದೀರಿ. ಸೊ ಈವ್ನಿಂಗ್ ಅಷ್ಟೊಂದು ರೀಚ್ ಆಗಬೇಕಂತ ನಮ್ಮ ತಾ ಐಡಿಯಾ ಇದೆ, ಮನೇನ ಆಗುತ್ತೆ ಎಲ್ಲ ನೋಡಬೇಕು. ಸೊ ಈಗ ನೆಕ್ಸ್ಟ್ ಸ್ಟಾಪ್ ಬಂದು Chikmagalur.
ಸೊ ಫ್ರಂಟ್ ಬ್ರೇಕ್ ಇಲ್ದಿರ ನಲ್ವತ್ತು ಅರವತ್ತು ಒಳಗೇನೆ ಹೋಗ್ತಾ ಇದ್ದೀನಿ. ನಮ್ಮ ಹುಡುಗ್ರಿಗೆ ಮೋಟಿವೇಶನ್ ಸಿಕ್ಬಿಟ್ಟಿದೆ ನೋಡ್ರಿ, ಎಷ್ಟು ನಿಧಾನಕ್ಕೆ ಹೋಗ್ತಾವ್ರೆ. ಬರೀ ರೈಡರ್ಸ್ ಗುರು, ಸಂಡೇ ಆಗಿರೋದ್ರಿಂದ ಎಷ್ಟು ಜನ ನೋಡಿ, ಎಷ್ಟು ಜನ ಇದ್ದಾರೆ ರೋಡಲ್ಲಿ, ಫುಲ್ ರೈಡರ್ಸೇ. ಇವ್ರ ಹಿಂದೆ ಹೋಗಿ ನನಗೂ ಭಯ ಆಗ್ತೈತೆ. ಫ್ರಂಟ್ ಬ್ರೇಕ್ ಬೇರೆ ಇಲ್ಲ, ಹೆಣ್ಮಗು ಬೇರೆ, ಗೊತ್ತಲ್ಲ ನಿಮಗೆ. ಲೆಫ್ಟಲ್ಲಿ ಹಾಕಿ ರೈಟಲ್ಲಿ ಎಳೆದ್ರು ಅಂದರೆ ನಾನು ಹೋಗಿ ಎಲ್ಲ ಪೋದಲ್ಲಿ ಬಿದ್ದಿರ್ತೀನಿ. ಎಲ್ಲಿ ಓಡಿಸೋದು ಗಾಡಿ ಟಾರ್ಚರ್ ಆಗ್ಬಿಟ್ಟಿದೆ. ಸಾಕು, ಎಷ್ಟು ದೊಡ್ಡದಾಗಿದೆ ಊರು, ಒಂದೇ ಒಂದು ಸ್ಪೇರ್ಸ್ ಅಂಗಡಿ ಕಾಣಿಸ್ತಾ ಇಲ್ಲ, ಕಾಣಿಸಿದ್ದು ಕ್ಲೋಸ್ ಆಗಿದೆ. ಹಿಂಗೆ ಆದರೆ ಜೀವನ ಭಾರಿ ಕಷ್ಟ ಐತೆ. ಎಲ್ಲ ಕ್ಲೋಸ್ ಆಗೈತೆ ಇವತ್ತು. ಸರಿ ನೋಡೋಣ ನಡಿ, Chikmagalur ಐತಲ್ಲ ನೆಕ್ಸ್ಟ್ ಆಪ್ಷನ್. ಏನೋ ಇದೇನಾ Chikmagalur? ಏಯ್ ಎಂತ ಸಾವು ಮಾರ ಇದು ಚಿಕ್ಕಮಂಗ್ಳೂರಾ? ಅಣ್ಣ ಇದು ಟೂ ವೀಲರ್ದು ಸ್ಪೇರ್ಸ್ ಎಲ್ಲಿ ಸಿಗುತ್ತೆ? ಆಟೋಮೊಬೈಲು.
ಮಲ್ಲಾಪುರ ರೋಡಿಗೆ ಹೋಗಿ ರೈಟ್ ಮುಂದೆ ಸಿಗ್ನಲ್ ರೈಟ್ ಹೋಗಿ ರೈಟ್ ಹೋಗಿ ಇದಾವೆ ಒಂದು ಎರಡು.
ಹಾಂ ರೈಟ್ಕಾ? ಹಾಂ finally one hour final one hour ಹುಡುಕಿದಾದ್ಮೇಲೆ ಒಂದೇ ಒಂದು ಆಟೋಮೊಬೈಲ್ ಶಾಪ್ ಸಿಕ್ತು. ನನ್ನ ಲಕ್ ಚೆನ್ನಾಗಿದ್ದು. ಹಾಂ ಅಲ್ಲೊಂದಿದೆ,
A few moments later.
ನೀನು ಅದು ನೋಡಿದ್ರೆ ರೆಕಾರ್ಡ್ ಮಾಡ್ಕೊಂಡು ನೀನು ಇವತ್ತು ಅಷ್ಟೇ ಮೆಮೊರಿ ಕಾರ್ಡೆಲ್ಲ ಕ್ಯಾಮ್ರಾನೇ ಇಲ್ದಂಗೆ ಆಗ್ಬಿಡುತ್ತೆ ಆಮೇಲೆ.
ವಾಯ್ಸ್ ಎಲ್ಲ ಬಂದೈತೆ.
ಅದಕ್ಕೆ ಹೇಳ್ತಾ ಇರೋದು,
ಏ ಆಫ್ ಆಗ್ಬಿಡೈತೆ ಮಚ್ಚ,
ಅಲ್ಲಿ ಬ್ಲಿಂಕ್ ಆಗ್ತಾ ಇದ್ನ ನಮ್ಗೆ ಗೊತ್ತಾಗಲ್ಲ ಅಂತನಾ?
ಆಗ್ತಾಯ್ತು ಮಚ್ಚ. ರೂಪಾಯಿ ಆಯಿತು ಫಿಟ್ ಮಾಡೋಕೆ ಇಪ್ಪತ್ತು ರೂಪಾಯಿ ಅಷ್ಟೇ. ಇನ್ನೂರೈವತ್ತು ರೂಪಾಯಿ ಕೆಲಸಕ್ಕೆ ಒಂದಿನ ಒಂದೂವರೆ ಅವರ್ ಸುತ್ತಿದ್ದೀರಿ. ಬಟ್ ಇಲ್ಲಿ ನೋಡಿದ್ರೆ ಒಂದು ಸಾಮ್ರಾಜ್ಯನ ಇದೆ ಆಟೋಮೊಬೈಲ್ದು. ನಮ್ಗೆ ರೂಟ್ ಗೊತ್ತಿಲ್ಲ, ಎಲ್ಲೆಲ್ಲ ಹುಡುಕಿದ್ರಿ, ಬಟ್ ಇಲ್ಲಿ ಒಂದು ಸಾಮ್ರಾಜ್ಯನ ಇದೆ. ನಮ್ಮ ಜೆ ಸಿ ರೋಡ್ ಥರ ಇದು ಚಿಕ್ಕಮಂಗ್ಳೂರಲ್ಲಿ. ಸೊ ಆಟೋಮೊಬೈಲ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಬಾರ್ಲೈನ್ ರಸ್ತೆ ಇದು, ಬಾರ್ಲೈನ್ ರೋಡು. ನೆಕ್ಸ್ಟ್ ಟೈಮ್ ನಿಮ್ಗೇನೋ ಬೇಕಂದರೆ ಇಲ್ಲಿ ಬಂದ್ಬಿಡಿ, ಸಿಗುತ್ತೆಲ್ಲ. ಬಂದೆ ಬಂದೆ ಫ್ರಂಟ್ ಬ್ರೇಕ್ ಬಂದಿದ್ದೆ, ಒಂಥರ ಏನೋ ಪವರ್ ಪವರ್ ಬಂದಂಗೆ ಆಯಿತು ಬಾಡಿಯಲ್ಲಿ. ಬಂದೆ ಬಂದೆ ಬಂದೆ. ನನಗೆ ಬಿದ್ದಾಗ ನಾನು ಸಾಗರ್ ಒಂದು ನನ್ನ ಫೋಟೋ ಹಿಡ್ಕೊಬೇಕಾಯ್ತು. ಛೇ, ತಂಬ್ಲೈನ್ ಹೆಂಗಿರೋದು ಗೊತ್ತಾ?
ಸಿ ರೈಡರ್ ಕಷ್ಟ ನೋಡಿ, ಎಲ್ಲಂದ್ರೆಲ್ಲ ಲಗೇಜ್ ಬಿಚ್ಕೊಳ್ಳುತ್ತೆ.
ಎಲ್ಲಂದ್ರೆ ಅದೆಲ್ಲ ಬಿತ್ಕೊಳಲ್ಲ ಗುರು, ಸರಿಯಾಗಿ ಹಾಕಿಲ್ಲ ಅಂದ್ರೆ ಇದು ಎತ್ಕೊಂಡ್ಬಿಡು ಬ್ಲೂ.
ಗ್ರೀನ್ ಅದು. ಹ್ಞೂ ಫುಲ್ಲು ಕಾಗದದ ದೋಣಿಯಲ್ಲಿ ಅನ್ಕೊಂಡು. ಟೈಮ್ ಎಷ್ಟು ಮಚ್ಚ? ಓಕೆ. ಹಾಂ, ಸೊ ನಾವಿವಾಗ ಹಾಸನ್ ದಾಟಿ ಅರೌಂಡ್ ಒಂದು ಟೆನ್ ಕಿಲೋಮೀಟರ್ಸ್ ಬಂದ್ಬಿಟ್ಟಿದ್ದೀರಿ. ಟೈಮ್ ಒಂದು ಟೂ ಓ ಕ್ಲಾಕ್ ಆಗಿದೆ. It's a lunch time. Lunch ಮಾಡಬೇಕು. ಹಾಂ, ಲಂಚ್ ಮಾಡಬೇಕು. ಮುಂದೆ ಒಂದು ಎಂಪೈರ್ ಇದೆ, ಸೊ ಅಲ್ಲಿ ಹೋಗಿ ಹೋಗ್ತಾ ಇದ್ದೀರಿ. ಹೊಟ್ಟೆ ಹಸಿತಾ ಇದೆ. ಬೆಳಗ್ಗೆ ತಿಂದಿದ್ದು ದೋಸೆ ಮತ್ತು ಅವಲಕ್ಕಿ ಹೋಮ್ ಸ್ಟೇಲಿ ಚೆನ್ನಾಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲ ದಿನಕ್ಕಿಂತ ಇವತ್ತು ಮಾಡಿದ್ದು ಹೋಮ್ ಸ್ಟೈಲ್ ಫುಡ್ಡು ಸಖತ್ತಾಗಿತ್ತು. ಖಾನವರು ಬಿರಿಯಾನಿ ತಿನ್ನಲೇಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿರೋದು. ಬ್ರೋ ಬಿರಿಯಾನಿ ತಿನ್ಬೇಕಂತಾನೆ ಬ್ರೋ?
ಊಟ ಮಾಡೋಣ ಅಂತ ಬ್ರೋ.
ಬ್ರೋ ಬಿರಿಯಾನಿ ತಿನ್ನಕ್ತಾನೆ ಬ್ರೋ.
ಏನು ಸಿಗುತ್ತೋ ತಿನ್ನೋಣ ಬ್ರೋ.
ನಮ್ಗೆ ವೆಜ್ ಏನ್ ವೆಜ್ ಸಿಕ್ಕರೆ ಸಾಕು ಬ್ರೋ.
Okay bro.
ಏನು ಪನ್ನೀರ ತಲೆನಾ ಅದು?
ಪನ್ನೀರ್ ನೋಡ್ರ, ಪನ್ನೀರು ಪನ್ನೀರ್ ನೋಡ್ರ, ಪನ್ನೀರ್ ಪನ್ನೀರ್ ನೋಡ್ರ.
ಸಾಗರ್ ಫುಲ್ಲು ಡಿಸಪಾಯಿಂಟ್ ಆಗ್ಬಿಟ್ಟವನೆ. ನಾನ್ ವೆಜ್ ಅವ್ರಿಗೆ ಮಾತ್ರ ಬೇಗ ಬೇಗ ಸರ್ವ್ ಮಾಡ್ತಾ ಇದಾರೆ, ವೆಜ್ ಅವ್ರಿಗೆ ಏನೂ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಫುಲ್ ಗಾಂಡ್ ಆಗ್ಬಿಟ್ಟಿದ್ದಾನೆ. ಸೊ ಒಂದು ಒಳ್ಳೆ ಲಂಚ್ ಆಯಿತು. ಸೊ ಲಂಚ್ ಮಾಡ್ಕೊಂಡು ಹೊರಟಿದ್ದೀರಿ. ಇನ್ನು ಒನ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ. ತ್ರೀ ಅವರ್ಸ್ ನೋಡ್ತಾ ಇದೆ. ಸೊ ತ್ರೀ ಅವರ್ಸಲ್ಲಿ ರೀಚ್ ಮಾಡ್ತೀರೋ ಇಲ್ಲ ಅದು ಡೌಟು. ಒಂದು ಅಟ್ಲೀಸ್ಟ್ ಒಂದು ಫೋರ್ ಅವರ್ಸ್ ತೊಗೊಂತೀರಿ ನಾವು, ಯಾಕಂದರೆ ಬ್ರೇಕ್ ಎಲ್ಲ ಕೊಡ್ತೀರಿ. ಹ್ಞೂ ಹಂಡ್ರೆಡ್ ಹಂಡ್ರೆಡ್ ಕಿಲೋಮೀಟರ್ಸ್ಗೆ ಎರಡು ಬ್ರೇಕ್ ಕೊಟ್ಟಿದ್ದೀರಿ. ಇಲ್ಲ ಹಂಡ್ರೆಡಾ ಒಂದು ಎಂಬತ್ತೆಂಬತ್ತು ಕೊಟ್ಟಿದ್ದೀರಿ ಮಚ್ಚ. ಹಾಂ, ವೀಕೆಂಡ್ ಎಲ್ಲ ಬೆಂಗಳೂರು ವಾಪಸ್ ಹೋಗ್ತಾ ಇದ್ದಾರೆ. ಫುಲ್ಲು ಟ್ರಾಫಿಕ್ ಜಾಮು, ಏನು ಫುಲ್ಲು ಕಾರುಗಳು, ಬೈಕ್ಗಳು. ಸ್ವಾಮಿ ನೋಡಿ ಎಷ್ಟು ಟ್ರಾಫಿಕ್ ಇದೆ. ಹೆಚ್ಚಿನ ಗಾಡಿಗಳು ಬರ್ತಾವೆ ಹಿಂದೆ ಮಾತ್ರ. ಇನ್ನೇನು ನೆಲಮಂಗ್ಲ ರೈಡ್ ತಗೊಂಡು ನೈಸ್ ರೋಡ್ ಕಡೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿಗೆ ನಮ್ಮ ಈ ಮೂರು ದಿನದ ರೈಡ್ ಏನಿದೆ ಕಂಪ್ಲೀಟ್ ಆಗಿದೆ. ಸೊ ಇದೇ ಥರ ವೀಡಿಯೋಸ್ ನೋಡ್ತಾ ಇರ್ಬೇಕಂದ್ರೆ ನಿಮಗೆ ಗೊತ್ತು ಏನು ಮಾಡ್ಬೇಕಂತಂತ. ಸೊ ರೈಡ್ ಮಾತ್ರ ಚೆನ್ನಾಗಿತ್ತು, ಪೀಸಾಗಿ. ಸೊ ಕ್ಲಾಸಿಕಲ್ಲಿ ಸ್ವಲ್ಪ ಇಶ್ಯೂಸ್ ಆಯಿತು. ಇವಾಗೂ ಅಷ್ಟೇ, ಗಾಡಿ ತುಂಬ ಎಷ್ಟು ಹತ್ತು ವರ್ಷ ಹಳೆ ಗಾಡಿ ಆಗಿರೋದ್ರಿಂದ ಟ್ಯಾಂಕ್ ಕೆಳಗೆ ರೆಸ್ಟ್ ಹಿಡಿದು ಸ್ವಲ್ಪ ಪೆಟ್ರೋಲ್ ಬೇರೆ ಲೀಕ್ ಆಗ್ತಾ ಇದೆ. ನಾವು ಬರ್ಬೇಕಾದ್ರೆ ನೋಡಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಲೀಕ್ ಆಗೋದಾಗ್ತಾ ಇದೆ. ಇವಾಗ ಅರ್ಜೆಂಟ್ಗೆ ಮನೆಗೆ ಹೋಗಿ ರೀಚ್ ಆದರೆ ಸಾಕು. ಆಮೇಲೆ ಬೇಕಾದ್ರೆ ನಾಳೆ ಏನಾದರೂ ಆ ಲೀಕ್ ಮಾಡೋ ಲೀಕ್ ಆಗ್ತಿರೋದನ್ನ ಬೇಕಾದರೆ ಸ್ಟಾಪ್ ಮಾಡ್ಸೋಣ. ಸೊ ಇವಾಗ ಎಲ್ಲಿ ನಾನೇನು ಮೆಕ್ಯಾನಿಕ್ ಯಾರು ಸಿಗ್ತಾ ಇಲ್ಲ ಕರೆಕ್ಟಾಗಿ, ಇವತ್ತು ಸಂಡೇ ಆಗಿರೋದ್ರಿಂದ. ಸೊ ಏನು ಮಾಡಿಸ್ತಿಲ್ಲ, ನಾನು ಹೊಡ್ತಾ ಇದ್ದೀನಿ ನನಗೆ ಲೈಕ್ ಡ್ರಾಪ್ ಇಡ್ತಾ ಇದೆ ಟ್ಯಾಂಕಿಂದ, ಬಟ್ ನಾನು ಗಾಡಿ ಓಡಿಸ್ಕೊಂಡು ಹೋಗ್ತಾನೆ ಇದ್ದೀನಿ. ಸೊ ನೋಡೋಣ, ಏನು ಆಗ್ದಿರ ಹೆಚ್ಚು ಕಮ್ಮಿ ಮನೆಗೆ ಹೋಗಿ ರೀಚ್ ಆದರೆ ಸಾಕು. ಸೊ ಆ್ಯಕ್ಚುಲಿ ನನ್ನ ರೈಡಲ್ಲೇ ನನಗೆ ಗಾಡಿ ಇಷ್ಟು ತೊಂದರೆ ಕೊಟ್ಟಿದ್ದಂದರೆ ಈ ಟೈಮೇ. ಸೊ ಲಿಟ್ರಲಿ ಅಷ್ಟೆಲ್ಲ ಖರ್ಚು ಮಾಡಿದೆ ಗಾಡಿ ಮೇಲೆ, ಆದ್ರೂ ಏನೋ ಒಂದು ಫೈನ ಲಾಸ್ಟಲ್ಲಿ ಒಂದು ಡಿಸಪಾಯಿಂಟ್ಮೆಂಟ್. ಸೊ ಹೋಗ್ಬೇಕಾದ್ರೆ ಎಷ್ಟು ಪೀಸಾಗಿ ಹೋದೆ, ಬರಬೇಕಾದ್ರೆ ಅಷ್ಟೇ ಸ್ವಲ್ಪ ಟೆನ್ಷನ್ ಟೆನ್ಷನಲ್ಲೇ ಬಂದಿದ್ದಾಯಿತು. ಸೊ ಇದೆಲ್ಲ ಕಾಮನ್ ರೈಡಲ್ಲಿ. ಸೊ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಸೊ ನೆಕ್ಸ್ಟ್ ಒಂದು ಒಳ್ಳೆ ರೈಡ್ ಪ್ಲ್ಯಾನ್ ಮಾಡ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋ ವೆಯ್ಟ್ ಮಾಡ್ತಾರೆ. ಸೊ ಇಲ್ಲಿಗೆ ವಿಡಿಯೋ ಫಿನಿಶ್ ಮಾಡಿ ನಿಮ್ಗೊಂದು ಬಾಯ್ ಹೇಳ್ತಾ ಇದ್ದೀನಿ.